Inviting our President, uh, Doctor Sushma Shankar, to deliver the opening remarks and set the
sir, Tamil Nadu, Kasaragod, ದೂರ ದೂರ ಎಲ್ಲ ಸ್ಟೇಟ್ಗಳು.
माहु वेदान्तिनो निर्वचनीयमेकं यं ब्रह्मशब्देन विनिर्दिशन्ति। शैवायमीशं शिव इत्यवोचन् यं वैष्णवा विष्णुरिति स्तुवन्ति।
ಇವರು ಕಾರ್ಯ ಅಧ್ಯಕ್ಷರು ನಮ್ಮ ಡಿ ಬಿ ಟಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ.
Brother, cam cam.
ಅವರು ಬಂದಿದ್ದಾರೆ. ಬನ್ನಿ ಸರ್.
ಅಣ್ಣ, ಮೇಲೆ ಇದು ಮಾಡ್ಬೇಡ.
ಗೋಲ್ಡ್ ಗೋಲ್ಡ್ ಕೊಡ್ತಾರೆ, ಗೋಲ್ಡ್.
ಮಲೆನಾಡು.
ಮೇಡಮ್, ಇವತ್ತು ದ್ರಾವಿಡ ಭಾಷಾ ಅನುವಾದಕರ ಸಂಘದ ವತಿಯಿಂದ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಂಡಿದ್ದೀರಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಹೌದು, ದ್ರಾವಿಡ ಭಾಷಾ ಟ್ರಾನ್ಸ್ಲೇಟರ್ಸ್ ಅಸೋಸಿಯೇಷನ್ ಸ್ಟಾರ್ಟ್ ಆಗಿ ಅದು ನಾಲ್ಕನೇ ವರ್ಷ. ಕಳೆದ ಬಾರಿ ನಾವು ಆ, ಇತರ ದ್ರಾವಿಡ ಭಾಷೆಗಳಿಂದ ತಮಿಳಿಗೆ ಅನುವಾದಗೊಂಡ ಕೃತಿಗೆ, ತೆಲುಗಿನಿಂದ ತಮಿಳಿಗೆ ಬಂದಿರೋ ಕೃತಿಗೆ ಅವಾರ್ಡ್ ಕೊಟ್ಟಿದ್ವಿ. ಈ ವರ್ಷ ಆ, ಮಲಯಾಳಮಿಂದ ಕನ್ನಡಕ್ಕೆ ಅನುವಾದಗೊಂಡಿರೋ ಕೃತಿಗೆ ಶ್ರೀ ಮೋಹನ್ ಗುಂಡಾರವರಿಗೆ ಅವಾರ್ಡ್ ನೀಡ್ತಾ ಇದ್ದೀವಿ. ಅಂದ್ರೆ ಪ್ರತಿಯೊಂದು ವರ್ಷ ನಮ್ಮ ಉದ್ದೇಶ ದ್ರಾವಿಡ ಭಾಷೆಗಳಿಂದ ಆ ಒಂದೊಂದು ಭಾಷೆಗೆ, ಫಸ್ಟ್ ತಮಿಳು ತಗೊಂಡಿದ್ದೀವಿ, ಈ ಸಲ ಕನ್ನಡ, ಮುಂದಿನ ಸಾಲಿನಲ್ಲಿ ಮಲಯಾಳಂ, ನೆಕ್ಸ್ಟ್ ತೆಲುಗು, ನಂತರ ತುಳು, ಈ ತರ ಹೋಗೋಣ ಅಂತ. ಈಗ ಕಾದಂಬರಿಯನ್ನು ತಗೊಂಡಿದ್ದೀವಿ. ಈ ಕಾದಂಬರಿದೊಂದು ಸೀರೀಸ್ ಆದ ನಂತರ ಸಣ್ಣ ಕಥೆಗಳ ಸಮಾರಂಭ.
ಯಾವ ಕಾದಂಬರಿ ಮೇಡಮ್?
ಈ ಸಲ ಬಂದಿರೋದು ತಗಡಿ ಶಿವಶಂಕರ ಪಿಳ್ಳೆಯವರ ಚೆಮ್ಮೀನ್ ಅಂತ ಕೃತಿಗೆ ಬಂದಿರೋದು.
ಇದಕ್ಕೆ ಮುಖ್ಯ ಅತಿಥಿಗಳು ಯಾರ್ಯಾರು ಬಂದ್ರು?
ಈಗ ಮುಖ್ಯ ಅತಿಥಿಗಳು ನಮ್ಮ ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿ ಸಮ ಅಭಿವೃದ್ಧಿ ಪ್ರಾಧಿಕಾರದ ಸೆಕ್ ಕಾರ್ಯದರ್ಶಿಗಳು ಸಂತೋಷ ಹಾನಗಲರಿದ್ದಾರೆ. ಹಾಗೆ ಒಂದು I R S officer P Gopi ಆ, ಗೋಪಕುಮಾರ್ ಅಂತವರಿದ್ದಾರೆ.
ಪ್ರಶಸ್ತಿ ಪುರಸ್ಕೃತರು ಯಾರು ಮೇಡಮ್?
ಪ್ರಶಸ್ತಿ ಪುರಸ್ಕೃತರು ಹೇಳಿದ್ರಲ್ಲ ಸರ್, ಮೋಹನ್ ಗುಂಡಾರವರು, ಶ್ರೀ ಮೋಹನ್ ಗುಂಡಾರವರು, ಡಾಕ್ಟರ್ ಮೋಹನ್ ಗುಂಡಾರವರು.
ಡಾಕ್ಟರ್ ಮೋಹನ್.
ಅವರು ಹಂಪಿ ಯೂನಿವರ್ಸಿಟಿಯಲ್ಲಿ ಆ, ಪ್ರಾಧ್ಯಾಪಕರಾಗಿದ್ದರು. ಇತ್ತೀಚೆಗೆ ನಿವೃತ್ತಿಗೊಂಡಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ.
ತಮ್ಮ ಪರಿಚಯ ಮೇಡಮ್.
ಪಡೆ
ಸೆಲ್ಫ್ ಇಂಟ್ರೊಡ್ಯೂಸ್ ಮೇಡಮ್.
ತಮ್ಮ ಪರಿಚಯ, ನಿಗಳ ಪರಿಚಯ.
ನಾನು ಸುಷ್ಮಾ ಶಂಕರ್, ಮೂಲತಃ ನಾನು ಮಲಯಾಳಿ. ಆಕ್ಚುಲಿ ಮಂಡ್ಯದ ಕಡೆಯವರು ಶಂಕರ್ ಅವರನ್ನು ಮದುವೆ ಮಾಡಿದ್ದೀವಿ. ಆನಂತರ ಮದುವೆ ಆದ ನಂತರ ಕನ್ನಡ ಅಕ್ಷರಗಳಿಂದ ಕಲ್ಕೊಂಡು ಕನ್ನಡದಲ್ಲಿ M A, M Phil, P H D ಮಾಡಿದ್ದೇವೆ. ಕನ್ನಡದಲ್ಲಿ ಸುಮಾರು ಪುಸ್ತಕಗಳು ಬರೆದಿದ್ದೀವಿ. ಜ್ಞಾನಪೀಠ ಪ್ರಶಸ್ತಿ ಕೃತಿಗಳನ್ನು ಮಲಯಾಳಮಿಂದ ತಮ್- ಮಲಯಾಳಮಿಂದ ಕನ್ನಡಗೆ, ತಮಿಳಿಂದ ಮಲಯಾಳಂಗೆ, ತೆಲುಗಿಂದ ಎಲ್ಲ ಭಾಷೆಗಳು ಕಲ್ತ್ಕೊಂಡಿದ್ದೀನಿ. ಈ ಈ ಆ, ದ್ರಾವಿಡ ಭಾಷಾ ಟ್ರಾನ್ಸ್ಲೇಟರ್ಸ್ ಅಸೋಸಿಯೇಷನ್ ಏನಕ್ಕೆ ಈ ಥರ ಒಂದು ಸಮಾರಂಭ ಶುರು ಮಾಡಬೇಕು ನೆನೆಸು ಅಂದ್ರೆ, ಪಿ ಎಚ್ ಡಿ ಮಾಡೋ ಸಂದರ್ಭದಲ್ಲಿ ನಾಲ್ಕು ಭಾಷೆಗಳನ್ನು ತಗೊಂಡು ನಾಲ್ಕು ಭಾಷೆಗಳನ್ನು ತಗೊಂಡು ನಾನು ಪಿ ಎಚ್ ಡಿ ಮಾಡಿದ್ದೀವಿ. ಆವಾಗ ಕನ್ನಡ ನನ್ನ ಮ- ಮಲಯಾಳ ನನ್ನ ಹೆತ್ತ ತಾಯಿ, ಮಾತೃಭಾಷೆ ಗೊತ್ತಿತ್ತು. ಕನ್ನಡ ನನ್ನ ಸಾಕು ತಾಯಿ, ಆ ಭಾಷೆಯಲ್ಲೂ ನಾನು ಪ್ರಾವೀಣ್ಯ ಆಗಿದ್ದೆ. ನಂತರ ತೆಲುಗು ಮತ್ತು ಕಮ್ ತಮಿಳು ಗೊತ್ತಿರಲಿಲ್ಲ. ನಂತರ ತೆಲುಗು ಮತ್ತು ಆ, ತಮಿಳು ಕಲಿತೆ. ಅದನ್ನ ಅನುವಾದಗಳು ಹುಡುಕುವಾಗ ಪುಸ್ತಕಗಳು ಸಿಗೋದಕ್ಕೆ ಬಹಳ ಕಷ್ಟ ಆಯಿತು. ಐದು ಸ್ಟೇಟ್ಗಳು ಓಡಾಡಿದ್ವಿ. ಕುಪ್ಪಂ ದ್ರಾವಿಡ ಯೂನಿವರ್ಸಿಟಿಲಿ ಡಾಕ್ಟರ್ ಮಲ್ಲೇಶಪ್ಪ ಅವರ ಮಾರ್ಗದರ್ಶನದಲ್ಲಿ ನಾನು ಪಿ ಎಚ್ ಡಿ ಮಾಡಿರೋದು. ಸೊ ಆ ಸಂದರ್ಭದಲ್ಲಿ ಮನಸ್ಸಲ್ಲಿ ಬಂದಿರೋ ಒಂದು ಕನಸು ಇದು. ಆ, ಈ ಈ ತರ ವಿದ್ಯಾರ್ಥಿಗಳಿಗೆ, ಗವೇಷಣಾ ವಿದ್ಯಾರ್ಥಿಗಳಿಗೆ ಅಥವಾ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಸಹಾಯಕರವಾಗಲಿ ಅಂತ ಈ ಅನುವಾದಕರ ಸಂಘ ಕಟ್ಟಬೇಕು ಅಂತ. ಅದು ಮಾತ್ರ ಅಲ್ಲ ಸರ್, ವಿಶ್ವಕವಿ, ವರ್ಲ್ಡ್ ಕವಿ ಅಂತೆಲ್ಲ ಹೇಳ್ತಾರಲ್ಲ. ಸೊ ಒಂದು ಕವಿ ವಿಶ್ವಕವಿ ಆಗ್ಬೇಕು ಅಂದಿದ್ರೆ ಅದರ ಹಿಂದೆ ಒಂದು ಅನುವಾದನ ಕ್ರಿಯೆ, ಅನುವಾದ ಕ್ರಿಯೆ ನಡೆಯಲೇಬೇಕಲ್ಲ. ಇಲ್ಲದ್ರೆ ಅದೇ ಒಂದು ಭಾಷೆಯಲ್ಲಿ ಮಾತ್ರ ಇರ್ತದೆ ಅಲ್ವಾ? ಸೊ ಅದರಿಂದ ಆ, ಇದು ಮಾಡಬೇಕು ಅಂತ ಅನಿಸುತ್ತು, ಮಾಡ್ತಾ ಇದ್ದೀನಿ. ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ ಇದಕ್ಕೆ. ನಮ್ಮ ಪ್ರೊಫೆಸರ್ ಕೆ ಶಾರದಾ ಅವರಾಗಲಿ, ನಂತರ ಕೆ ಕೆ ನಾದಾ ಶೆಟ್ಟಿ ಸರ್ ಅವರೇ, ಅವರೇ ಈಗ ಅಡ್ವೈಸರ್. ಆ್ಯಕ್ಚುಲಿ ಅವರು ಇವತ್ತು ಬರಲಿಕ್ಕೆ ಆಗಿಲ್ಲ. ನಾಲ್ಕು ವರ್ಷದಿಂದ ಬಿಗಿನಿಂಗನೇ ಅವರೇ ನಮ್ಮ ಅಡ್ವೈಸರ್ ಆಗಿ ನಮ್ಮ ಜೊತೆ ಇದ್ದಾರೆ. ಇವರು ನಮ್ಮ ಸೆಕ್ರೆಟರಿ ಅವರು ಕೆ ಪ್ರಭಾಕರನ್ ಸರ್ ಅಂತ. ಇವರು ರಾಕೇಶ್ ನನ್ನ ಸ್ಟೂಡೆಂಟು ಹಾಗೂ ಇದನ್ನ ಟ್ರೆಷರರ್ ಆಗಿದ್ದಾರೆ. ಕೇಂಬ್ರಿಡ್ಜ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಆ, ಇನ್ನೂ ಇದ್ದಾರೆ. ಆ, ಇವರು ನಮ್ಮ ತಮಿಳು ರೆಪ್ರೆಸೆಂಟೇಟಿವ್. ಹಾಗೆ ಆ, ಒಂದು ಟೀಮ್ ವರ್ಕ್ ಇದು, ನಂದು ಮಾತ್ರ ಇಲ್ಲ, ಒಂದು ಟೀಮ್ ವರ್ಕ್. ಇ ಸಿ ಪ್ಯಾನೆಲಲ್ಲಿ ನಾವೊಂದು ಹತ್ತು ಜನ ಇದ್ದೀವಿ. ಹತ್ತು ಜನರ ಒಂದು ಮನಸ್ಸಿಂದ ಇದು ನಡೀತಾ ಇದೆ. ಸದಸ್ಯರು ಸ್ವಲ್ಪ ಕಷ್ಟವಾಗುತ್ತದೆ, ಯಾಕಂದ್ರೆ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಬರುವ ಕಾರಣದಿಂದ ಅವ್ರನ್ನ ಒಗ್ಗೂಡಿಸೋದು ಬಹಳ ಕಷ್ಟ ಆಗುತ್ತದೆ. ಪ್ರಾರಂಭ ಆಗಿರೋ ಕಾರಣದಿಂದ ಸ್ವಲ್ಪ ಫಂಡಿನೆಲ್ಲ ತೊಂದರೆ ಇದೆ. ಕಳೆದ ಬಾರಿ ನಮಗೆ ಆ, ಮಲಬಾರ್ ಗೋಲ್ಡ್ ಅವರು ಅವಾರ್ಡ್ ಸಮಾರಂಭಕ್ಕೆ ಸ್ಪಾನ್ಸರ್ ಮಾಡಿರೋದು. ಈ ಸಲ ಅಷ್ಟು ಮಾಡಿಲ್ಲ, ಆದರೂ ಒಂದು ಅವಾರ್ಡ್ ಮಾತ್ರ ಅವರು eleven thousand hundred and eleven rupees award amount, ಅದ್ರ ಜೊತೆ ಪ್ರಶಸ್ತಿ ಪತ್ರ ಹಾಗೆ ಸ ಫಲಕ ಎಲ್ಲವೂ ನಾವು ಕೊಡ್ತಾ ಇದ್ವಿ. ಈ ಥರ ಬೆಳೀತಾ ಇದೆ. ಇನ್ನು ಮುಂದೆ ಮುಂದೆ ಎಲ್ಲ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ.
Thank you.